ಮರಿಯಪ್ಪ, ಏ ಮರಿಯಪ್ಪ,
ಯಾಕ್ರಿ ಗೌಡ್ರ ಕರೆದ್ರಿ ಅಲ್ರಿ?
ಏನಿಲ್ಲ, ನಿನ್ನ ಹತ್ರನೇ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ನಾನೇ ಕರೆದೆ. ಹೌದು, ಎಂದೂ ಪ್ರಶ್ನೆ ಮಾಡ ಮಾಡಿದಿರೋ ನೀನು ಇವತ್ತಾಕೆ ನನ್ನ ಪ್ರಶ್ನೆ ಮಾಡ್ತಾ ಇದೆಯಲ್ಲ ಮರಿಯಪ್ಪ?
ಹೇ ಹ್ಯಾಂಗ ಮಾತಾಡ್ತೀರಿ ಗೌಡ್ರ? ನಾನು ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ತಪ್ಪು ತಿಳಿಬೇಡ್ರಿ. ಈ ಮರ್ಯಪ್ಪನ ಮಾತ ಅಂತವ್ರಿ. ಮತ್ತೇನಾರ ತಪ್ಪು ತಿಳಿದಿರಿ ನೀವು, ಹೆಂಗಂಗಾರ ತಿಳಿಬೇಡ್ರಿ. ಭಾಳ ನಿಯತ್ತಿನ ಮನುಷ್ಯ ಅದ ನೀ ಕರ್ಕುನ, ಅದಕ್ಕೆ ಹಿಂಗೆ ಹೇಳಾಕತ್ತನ್ರಿ.
ಹಾಗೇನು ಇಲ್ಲ, ಇಷ್ಟು ವಯಸ್ಸಾದ್ರೂ ಇನ್ನೂ ಬುದ್ಧಿ ಮಾತ್ರ ನಿಂದು ಆ ಚಿಕ್ಕ ಮಕ್ಕಳ ತರ ಇದೆಯಲ್ಲಪ್ಪ. ಏನಂತ ಹೇಳ್ಬೇಕು ಏನಪ್ಪ ನಿನ್ನ ಬುದ್ಧಿಗೆ?
ಹಂಗಲ್ರಿ ಗೌಡ್ರ, ಹೆಂಗಂಗಾರ ತಿಳಿಬಾರ್ದಲ್ರಿ. ಹೆಂಗಂಗಾರ ತಿಳಿದ್ರೆ ಈ ಮರಿಯಪ್ಪ ಸತ್ತ ಅಂತ ಅರ್ಥ ಅಲ್ರಿ ಗೌಡ್ರ. ನಾನು ಇಷ್ಟು ವರ್ಷ ಆತ್ರಿ ನಿಮ್ಮ ಮನ್ಯಾಗ ಕೆಲಸ ಮಾಡಾಕತ್ತ, ನೀವು ಹೆಂಗಾರ ತಿಳಿದ್ರೆ ನಿಮ್ಮ ಮಾತ್ನಾಗ ಏನ್ರ ವ್ಯತ್ಯಾಸ ಬಂದ್ರೆ ನಾ ಇಷ್ಟು ದಿನ ಕೆಲಸ ಮಾಡಿ ದೋಟು ಹೊಳ್ಯಾಗ ಹುಣ್ಸೆಹಣ್ಣು ತೊಳ್ದಂಗೆ ಆಕತ್ ನೋಡ್ರಿ ಗೌಡ್ರ.
ಸರಿ ಸರಿ ಬಿಡು, ನಾವು ಹಣ ಯಾರ್ಯಾರಿಗೆ ಕೊಟ್ಟಿದ್ದೀವಿ ಅನ್ನೋದೆಲ್ಲ ನಿನಗೆ ಗೊತ್ತಿದೆ ತಾನೇ?
ಅಲ್ರಿ ಗೌಡ್ರ, ನೀವು ಅಂತ ಚಲೋರಿಗೆ ಕೊಟ್ಟಿರ್ ಬಿಡ್ರಿ ಹಣನ. ಕೊಟ್ಟೋರು ಅಲ್ಲೇ ಹರೋಹರ ಇಸ್ಕೊಂಡ್ರೆ ಭಾಳ ಜನ ಅದರಿ, ವಾಪಸ್ ಕೊಟ್ರು ಸುದ್ದಿನ ತೆಗಿಬೇಡ್ರಿ ನೀವು.
ಮರಿಯಪ್ಪ, ಹಾಗಾದ್ರೆ ನೀನು ನಾಳೆಯಿಂದಲೇ ವಸೂಲಿಗೆ ಹೋಗು. ನಾವು ಕೊಟ್ಟ ಹಣವನ್ನ ಒಬ್ಬಾಳಿಕೆಯಿಂದ ದಬ್ಬಾಳಿಕೆಯಿಂದ ಒದ್ದು ಒದ್ದು ವಸೂಲಿ ಮಾಡಿದ್ರೆ ನಮ್ಮ ಹಣ ನಮ್ಗೆ ಸಿಗೋದು.
ಕೊಡ್ತಾರೆ ಬಿಡು ಅಂತ ಸುಮ್ಮನೆ ಕುಳಿತರೆ ಹಣ ಅಲ್ಲ, ಅವರ ಮುಖನೂ ತೋರಿಸೋದಿಲ್ಲ ಇವರು. ಅಂತ ಖತರ್ನಾಕ್ ನನ್ನ ಮಕ್ಕಳು ತುಂಬಿಕೊಂಡಿದ್ದಾರೆ ಈ ಊರಲ್ಲಿ. ನಾಳೆಯಿಂದಲೇ ವಸೂಲಿಗೆ ಹೋಗು.
ಆತ್ ಬಿಡ್ರಿ ಗೌಡ್ರ, ಇಷ್ಟು ಹೇಳಿದ್ರಲ್ಲ ನೀವಿನ್ನ. ಆ ನನ್ನ ಮಕ್ಕಳನ್ನ ವಾದ್ ವಾದ್ ವಸೂಲಿ ಮಾಡ್ತೀನಿ, ತಲೆ ಯಾಕೆ ಕೆಡ್ಸ್ಕೊಂತೀರಿ? ಅದ್ರ ಬಗ್ಗೆ ವಿಚಾರನ ಬಿಟ್ಬಿಡ್ರಿ ನೀವು.
ನೀ ಒದ್ದ ವಸೂಲಿ ಮಾಡ್ತೀಯೋ ಹೊಡೆದು ವಸೂಲಿ ಮಾಡ್ತೀಯೋ ಅದು ನನಗೆ ಬೇಕಾಗಿಲ್ಲ. ಇನ್ನು ಒಂದು ವಾರದೊಳಗ ಒಟ್ಟ ಪೂರ್ತಿ ಹಣ ನನಗೆ ತಂದು ವಾಪಸ್ಸು, ಅಷ್ಟ ಸಾಕು.
ಆ ಕೆಲಸ ಆತಂತ ತಿಳ್ಕೊರಿ. ಅಲ್ರಿ ಗೌಡ್ರ, ಇವತ್ತ್ಯಾಕೆ ಒಮ್ಮಿಂದೊಮ್ಮೆ ನೀ ನಮ್ಮ ನಿಷ್ಟಿಕ್ ಹಾಕತ್ತೀರಿ
ಮರ್ಯಪ್ಪ, ಯಾಕೋ ಇತ್ತೀಚೆಗೆ ನನಗೆ ಈ ಹೊಲ ಮನೆ ಆಳು ಕಾಳು ಎಲ್ಲ ತುಂಬಾ ಚಲೆ ಚಿಟ್ಟು ಹೊಡೆದೋಗ್ಬಿಟ್ಟಿದೆ ಮನೆ.
ಹೇಳ್ರಿ? ಹ್ಞೂ ಇರ್ಬೇಕ್ರಿ.
ಅದಕ್ಕೆ ನಾನು ಏನಾದರೂ ಒಂದು ಹೊಸ ಬಿಸ್ನೆಸ್ ಮಾಡಬೇಕು ಅಂತ ತಲೆಯಲ್ಲಿ ವಿಚಾರ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಆ ಬಿಸ್ನೆಸ್ಗೆ ಹೋಗೋದಕ್ಕಿಂತ ಪೂರ್ವದೊಳಗ ಆ ಪೂರ್ತಿ ಹಣವನ್ನೆಲ್ಲ ಕಲೆಕ್ಟ್ ಮಾಡಿ ವೀರನಗೌಡರಿಗೆ ಒಪ್ಪಿಸ್ಬಿಟ್ಟೆ ಅಂತಂದ್ರ ಅಲ್ಲಿಗೆ ಅರ್ಧ ನಂದು ಕೆಲಸ ಮುಗ್ದಂಗ. ಅದಕ್ಕ ನಿನಗೆ ಈ ರೀತಿ ಸ್ಟ್ರಿಕ್ ಮಾಡತ್ತಿರೋದು ಅಷ್ಟ.
ಹಾಂ, ಹೆಂಗೈತೇನ್ರಿ ವ್ಯವಹಾರ? ಅಲ್ರಿ ಗೌಡ್ರ, ಇದನ್ನೆಲ್ಲ ಬಿಟ್ಟು ಮತ್ತೆ ಇನ್ಮೇ ಇನ್ನೇನು ಮಾಡ್ಬೇಕು ಅನ್ಕೊಂಡಿರಿ? ಹಾಂ, ಇದನ್ನೆಲ್ಲ
ಏನಿಲ್ಲ ಮರ್ಯಪ್ಪ, ನಾಳೆ ಹೈದರಾಬಾದ್ಗೆ ಹೋಗ್ತಾ ಇದ್ದೀನಿ ಬಿಸ್ನೆಸ್ಗೆ ಅಂತ.
ಹೌದ್ರಾ?
ನೋಡೋಣ, ಅಲ್ಲಿ ಕೆಲವೊಂದಿಷ್ಟು ಕಂಪ್ನಿಯವರು ನಮ್ಮ ಜೊತೆ ಒಡಂಬಡಿಕೆಯನ್ನ ಮಾಡಿಕೊಂಡು ನೀವು ನಮ್ಮ ಜೊತೆ ಕೈ ಜೋಡಿಸಿ ಒಂದೇ ವಾರದಲ್ಲಿ ಸಾವಿರಾರು ಕೋಟಿ ಗಳಿಸ್ಬೋದು ಅಂತ ನಮಗೆ ಆಫರನ್ನು ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಬಂದ ಮೇಲೆ ಹೇಳ್ತೀನಿ ಅದು ಏನಾಗಿತ್ತು ಅಂತ. ಹಾ ಮರೆಯಪ್ಪ, ನಾಳೆಯಿಂದಲೇ ನೀ ಆ ವೀರನಗೌಡರ ಮನೆ ಕೆಲಸಕ್ಕೆ ಹೋಗು.
ಹಾಂ ಗೌಡ್ರ, ಆತ್ರಿ ಗೌಡ್ರ.
ರವಿ ವರ್ಮ ಅವ್ರು ಹಿಂಗೆ ಹೇಳ್ತಿದ್ದಾರೆ ಅಂತ ಮತ್ತೆ ಬೇಜಾರು ಮಾತ್ರ ಮಾಡ್ಕೋಬೇಡ.
ಗೌಡ್ರ, ನಾ ಯಾಕೆ ಬೇಸರ ಮಾಡ್ಕೊಲ್ರಿ? ಅಲ್ರಿ ಅಣ್ಣಾರ, ಇವನಂತಲ್ಲಿ ಆದ್ರೂ ಕೆಲಸ ಮಾಡದ, ಅವನಂತಲ್ಲಿ ಆದ್ರೂ ಕೆಲಸ ಮಾಡದ ಅಲ್ರಿ. ಹೆಣ ಹೊರವಂಗ ಹಿಂದಾದ್ರೇನು ಮುಂದಾದ್ರೇನು, ಅದ್ರ ಬಗ್ಗೆ ಏನು ಬೇಜಾರಿಲ್ಲ ನೋಡ್ರಿ ಗೌಡ್ರ.
ಹಾ ಮರೆಯಪ್ಪ, ನಿನ್ನ ಹತ್ರ ಇನ್ನೊಂದು ಸ್ವಲ್ಪ ಪರ್ಸ್ನಲ್ ವಿಷಯ ಮಾತಾಡೋದಿತ್ತು, ಹೇಳ.
ಹಾಂ ಗೌಡ್ರ, ಏನು ರೀ ಗೌಡ್ರ ಅದಂತದು
ಏನಿಲ್ಲ, ನಾಳೆ ಆ ವೀರನಗೌಡರ ಮಗಳು ಅಮೇರಿಕದಿಂದ ಬರ್ತಾ ಇದ್ದಾಳೆ ಅಂತ ಸುದ್ದಿ.
ಬರಾಕತ್ತಾಳಂತನ್ರಿ?
ಏನಿಲ್ಲ, ಅವಳು ಬಂದ್ರೆ ಅವಳ ಬಗ್ಗೆ ನೀ ನನಗ ಸ್ವಲ್ಪ ಆಗಾಗ ಮೆಸೇಜ್ ಕೊಡ್ತಾ ಇರಬೇಕು.
ಅಷ್ಟೇ ಅದಿಲ್ರಿ. ವಾಟ್ಸಪ್ ವಿಡಿಯೋ ಕಾಲ್ ಏನು ಮಾಡೋದು ಬೇಡನ್ರಿ,
ಆಕಿ ಎಲ್ಲಿ ಹೊಕ್ಕಾಳ, ಏನು ಮಾಡ್ತಾಳ, ಫೇಸ್ಬುಕ್ನ್ಯಾಗ ಎಲ್ಲಿ ಲಿಂಕ್ ಐತಿ, ವಾಟ್ಸಾಪ್ನ್ಯಾಗ ಎಲ್ಲಿ ಚಾಟಿಂಗ್ ಐತಿ,
ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ ನೀವು.
ಹಾ ಇದ್ರ ಬಗ್ಗೆ ನನಗೆ ಅವಳ ಬಗ್ಗೆ ನೀ ಪೂರ್ತಿ ನನಗೆ ಮಾಹಿತಿ ನೀ ಎಲ್ಲಾನು ಕೊಡಾಕ್ ಕುಂತಿ ಅಂತಂದ್ಮೇಲೆ ರಾತ್ರಿ ವ್ಯವಸ್ಥೆ ಏನೈತಲ್ಲ ಇನ್ನು ಮುಂದಿನ ಪೂರ ನಂದ ವ್ಯವಸ್ಥೆ ಪೂರ ರಾತ್ರಿದು.
ಆತ್ ಬಿಡ್ರಿ ಗೌಡ್ರ, ಇಷ್ಟು ಹೇಳಿದ್ರಿ ಅಲ್ಲ, ಹ್ಞೂ ನಿಮ್ಮ ಕೆಲಸ ಆತಂತ ತಿಳ್ಕೊರಿ. ಅಲ್ರಿ ಗೌಡ್ರ, ಈ ವಿಷಯದಾಗ ನಾ ಪಿ ಎಚ್ ಡಿ ಮುಗ್ಸೇನ್ರಿ. ಹ್ಞೂ ಒಟ್ಟ ಹಾಕಿ ನಿಮ್ಮ ತೆಕ್ಕಿಗೆ ಬಂದು ಬಿದ್ರಾತಿಲ್ಲ, ಅದ್ರ ಬಗ್ಗೆ ಯಾಕೆ ವಿಚಾರ ಮಾಡ್ತೀರಿ? ಹ್ಞೂ ಆ ಕೆಲಸ ಇವತ್ತಿಂದನ ಸ್ಟಾರ್ಟ್ ನೋಡ್ರಿ.
ಮರಿಯಪ್ಪ, ನೀನು ನಾ ಹೇಳ್ದಷ್ಟು ಅಷ್ಟೇ ಮಾಡು, ನಿನಗ್ ತಿಳ್ದಂಗೆ ಮಾಡಕ್ ಹೋಗ್ಬೇಡ.
ಆತ್ರಿ ಆತ್ರಿ
ಯಾಕಂತಂದ್ರ ನೀ ನೀನೇ ತಿಳ್ದಂಗೆ ಮಾಡಿದಿ ಅಂದ್ರ ಇಲ್ಲಿ ನಡೆಯೋ ಕತಿನ ಬ್ಯಾರೆ ಆಗ್ತದೆ. ನಾ ಎಷ್ಟು ಹೇಳಿ ಅಷ್ಟ ಮಾಡ್ಬೇಕು.
ಆತ್ ಬಿಡ್ರಿ ಗೌಡ್ರ, ನೀವು ಹೇಳ್ದಂಗೆ ಮಾಡಿದ್ರ ಆತಿಲ್ಲ ಒಟ್ಟ, ಅದ್ರ ಬಗ್ಗೆ ಚಿಂತೆ ಬಿಟ್ಬಿಡ್ರಿ, ಆ ಕೆಲಸ ಆತಂತ ತಿಳ್ಕೊರಿ ಇನ್ನು.
ಹಾ ಮರಿಯಪ್ಪ, ನಾಳೆ ಬೆಳಿಗ್ಗೆ ನಾ ಬೇಗ ಹೈದರಾಬಾದಿಗೆ ಹೋಗ್ಬೇಕು.
ಹಾಂ ಗೌಡ್ರ,
ಅಲ್ಲೇ ರೂಮಲ್ಲಿ ನಾನು ಸ್ವಲ್ಪ ಬಟ್ಟೆಗಳದಾವು, ಬ್ಯಾಗ್ನಲ್ಲಿ ಹಾಕಿ ರೆಡಿ ಮಾಡ್ರಿ.
ಹಾಂ ರೀ, ಸರಿ.
ಹಾ, ಮೊನ್ನೆ ನೀನು ನಂಗೆ ಸ್ವಲ್ಪ ದುಡ್ಡು ಬೇಕಂತ ಕೇಳಿದ್ಯಲ್ಲ,
ನೀವೇನು ಕೊಡ್ಲಿಲ್ಲ ಬಿಡ್ರಿ, ಹಂಗೆ ಹೋಗ್ಬಿಡ್ರಿ.
ಕೊಡ್ತೀನಿ ಮಾರಾಯ, ನಿನಗೆ ಕೊಡದೆ ಮತ್ತೆ ಯಾರಿಗೆ ಕೊಡ್ಲಿ?
ಹಾಂ ರೀ,
ಇನ್ನು ಮುಂದಿನ ನನ್ನ ಆಟ ನಡೆಯೋದ ನಿನ್ನಿಂದ.
ಹಾಂ ಆಡಿಸ್ತಾನೆ ಬಿಡ್ರಿ, ಆಡ್ಸಕ್ಕೆ ಬಂದೇನೆ.
ಅದಕ್ಕೆ ಅಲ್ಲೇ ಚೆಕ್ ಬರ್ದಿಟ್ಟು ಹೋಗಿರ್ತೀನಿ, ನಿನಗೆ ಯಾವಾಗ ಬೇಕು ಎಷ್ಟು ಬೇಕು ಅಷ್ಟು ನೀನೇ ಮಾಡ್ಕೊ, ತಿಳಿತಾ?
ಹಾಂ ರೀ, ಹಾಂ ಆತ್ ಬಿಡ್ರಿ,
ಆದ್ರೆ ನಾಳೆ ವೀರನ್ಗೌಡ್ರ ಮನೆ ಕೆಲ್ಸಕ್ಕೆ ಹೋಗೋದನ್ನ ಮಾತ್ರ ಬರಬೇಡ. ಯಾಕಂದ್ರೆ ನಿನ್ನ ಬಗ್ಗೆ ನಾನು ಆಲ್ರೆಡಿ ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ. ನಾಳೆ ಮರಿಯಪ್ಪ ಬರ್ತಾನ್ರಿ ಮನೆ ಕೆಲ್ಸಕ್ಕಂತ ಹೇಳೇನಿ, ನೀವು ಹೋಗಲೇಬೇಕು.
ಆತ್ ಬಿಡ್ರಿ ಗೌಡ್ರ. ಹಾಂ ಅಂತೂ ಅವ್ರ ಮನೆಗೆ ಹೋಗೋದು ಕಾಯಂ ಆತಲ್ರಿ. ಸರಿ ತಗೋರಿ ಗೌಡ್ರ, ಓಕೆ ನಾಳೆ.
ಆಯ್ತಾಯ್ತು, ಹಂಗಾರೆ ನಾಳೆ ನೀ ಬೇಗನೆ ಹೋಗು, ನಾನು ಬರ್ತೀನಪ್ಪ.
ಸರಿ ಗೌಡ್ರ, ಸರಿ.
ಸರಿ ಸರಿ.
ಹೋಗೋ ಗೌಡ ಹೋಗು. ಅಲ್ರಿಪ್ಪ, ಈ ಮಕ್ಕಳು ಹೋದ್ರದಂಗೆ ನಾವು ಹೋದ್ರಿ ನಮ್ಮ ಹಾರ್ಟ್ ಅಟ್ಯಾಕ್ ಆಕೈತಿ, ಬ್ಯಾಡ್ರಿಪ್ಪ. ಹಾಂ ಅಲ್ರಿ, ಇವಂಗೆ ಯಾಕೆ ಬೇಕ್ರಿ ಹೊಲ ಮನಿ? ಹಾಂ ದೇವ್ರ ಹಣಿಗೂ ಬ್ಯಾಡ್ರಿ. ಅದಲ್ರಿ, ಅದಿನ ಅಂತಾರಲ್ರಿ ತುಡುಗಿ ಜೀವನ ಗಡ್ಗ್ಯಾಗಂತ, ಹಂಗೆ ಮಾಡ್ಕೊಳತ್ತ ನಿಮಗ. ಹಾಂ ಅಲ್ರಿ, ಇಂಥವ್ರು ಒಂದು ನಾಲ್ಕು ಮಂದಿ ನಮ್ಮ ಊರಾಗಿದ್ರ ಊರು ಉದ್ಧಾರಕ್ಕವನ್ರಿ. ಹಾಂ ಹಾಂ ಅಲ್ರಿ, ಇವರು ನಮ್ಮ ಊರಾಗ ಒಬ್ಬ ಬಡವ್ರನ್ನೂ ಬಿಟ್ಟಿಲ್ರಿ, ಎಲ್ಲಾರನು ಬಡ್ದು ಬಾಯ್ ಹಾಕೊಂಡಾರ. ಯಾರನ್ನ ಬಿಟ್ಟಾರ್ರಿ ಇವರು? ಯಾರನ್ನೂ ಬಿಡೋದಿಲ್ಲ. ಇವ್ರಿಗೇನ್ರಿಪ್ಪ, ಒಟ್ಟು ಬಡವ್ರ ಆಸ್ತಿ ತಿಂದ ತಾನ ಸೌಕಾರ ಅನ್ನೋ ಆಸೆ ಹುಟ್ಟುಕೊಂಡ್ಬಿಟ್ಟತ್ರಿ. ಇಂಥ ಮಕ್ಕಳಿಗೆ ಯಾರು ಗೊತ್ತನ್ರಿ? ಸಿಟ್ಟಾಗಿರ್ತಾರಲ್ರಿ ಪುಂಡ್ ಪೋಖ್ರಿ ಸೊಳೆ ಮಕ್ಳು. ಗೌಡ್ರು ತಿಂದ ಗೌಡ್ರ ಜೈ, ಗೌಡ್ರಿಗೆ ಜೈ, ಗೌಡ್ರಿಗೆ ಜೈ ಅನ್ಕೊಂತ ಅವ್ರದ ತಿಂದ ಅವ್ರಿಗೆ ಬಾರಿ ಸೊಕ್ಕಾರಲ್ಲ. ಅಂಥ ಮಕ್ಕಳ ಪಾಡ್ರಿ ಇವ್ರಿಗೆ. ನಮ್ಮಂತ ನಿಯತ್ಲೆ ಮಾಡೋರು ಈ ಮಕ್ಕಳ ಕಣ್ಣಾಗಿಲ್ರಿ. ಯಾಕಂದ್ರೆ ನಿಯತ್ಲೇನು ದುಡಿದ್ರೆ ಇವ್ರಿಗೆ ನಮ್ಮಂತಲ್ಲಿ ಏನೂ ಸಿಗಲ್ಲ. ತಲೆ ಒಡ್ ತಿನ್ನಾಕ ನಿಂತಾರೆ ಅವ್ರ ಕಡೆ ಸಿಗ್ತೈತಿ ಇವ್ರಿಗೆ. ಹಂಗಾಗಿ ಇವ್ರೇನು ಚಲೋ ಮಕ್ಕಳಲ್ರಿ. ಬಿಸ್ನೆಸ್ ಮಾಡ್ತಾನಂತ್ರಿ, ಇಲ್ಲೇ ಹಮಾಲಿ ಮಾಡಕ್ಕೆ ಹೋಗ್ಬಾರೋ ಮಗನ, ಬಿಸ್ನೆಸ್ ಮಾಡಕ್ಕೆ ಹೋಗ್ತಾನಂತ. ಹಾಂ ಅದೇನು ಬಿಸ್ನೆಸ್ ಮಾಡ್ತೀಯೋ, ಇದನ್ನ ಮಾಡ್ಕೊಂತ ಅಡ್ಡಾಡ್ತೀಯೋ, ಯಾವ ಬಲ್ಲು ಮರ. ಆ ನೋಡ್ರಿ, ಆ ವೀರನ್ಗೌಡನ ಮಗಳು ಬಂದ್ರೆ ಈ ಮಗಗ ನಾ ಹಚ್ಕೊಡ್ಬೇಕಂತ. ಎಂಥ ಮಗ ಅದ ನೋಡ್ರಿ ಇವ. ಅಲ್ಲ, ನಾನೇನು ಕಾರ್ಕೂನನ್ ಮಾಡ್ಯಾನು, ಇದನ್ನ ಅಡ್ಡಾಡಿ ಮಾಡು ತಿಳ್ಕೊಂತೀರಲ್ಲ ಮುಂದಲ್ದ ಅಲ್ರಿ. ಇವ ನನ್ನ ಕಾರ್ಕೂನನ್ ಮಾಡ್ಯಾನು, ಹುಡುಗಿಯರ್ನ ಹಚ್ಕೊಡೋ ಮೀಡಿಯೇಟರ್ನ ಮಾಡ್ಯಾನು ಮಗ. ಆ ಅಲ್ರಿ, ಓಣ್ಯಾಗ ಯಾವಾರ ಚಂದ ಹುಡುಗಿಯರ್ ಕಾಣಂಗಿಲ್ರಿ ಮಕ್ಕಳ ಕಣ್ಣಿಗೆ. ಯಾವಾರ ಚಂದ ಹುಡುಗಿ ಕಂಡ್ರೆ ಮರ್ಯಪ್ಪ ಆಕಿನ ಕೇಳ, ಮರ್ಯಪ್ಪ ಈಕಿನ ಕೇಳ, ಇಂಥದ್ ಮಾಡಿ ನಮ್ಮಂಥ ಅಮಾಯಕನ ಬಲಿ ಕೊಡೋ ಮಕ್ಕಳ್ರಿ ಅವ್ರು. ಹಾಂ ಅಲ್ರಿ, ಅಂಥ ಸಾವಿರಾರು ಕೋಟಿ ಒಡೆಯ ವಿಜಯ್ ಮಲ್ಯಾನ ಹುಡುಗಿಯರಿಂದ ಬಿದ್ದ ದೇಶ ಬಿಟ್ಟು ದೇಶಕ್ಕೆ ಹೋಗಿ ಪುಟ್ಗೋಸಿ ಪುಟ್ಗೋಸಿ ಲೆಕ್ಕಕ್ಕೆ ಬಂದಾನ್ರಿ. ಹುಡುಗಿಯರಿಂದ ಬಿದ್ರಿ ಈ ಮಕ್ಳು ಅದ ಗತಿ ರೀ ಇವ್ರದು. ಹೋಲ್ ಬಿಡ್ರಿ, ಊರು ಸಾಬ್ರಿ ಸೋ ಏನದ ಊರು ಸಾಬ್ರಿ ತಗೊಂಡು ಮುಲ್ಲಾಸ್ವರ್ಗಿದ್ನಂತೆ. ಈ ಮಕ್ಳದ್ ಹೇಳ್ಕೊಂತ ಹೊಂಟ್ರೆ ಇನ್ನೂ ಭಾಳ ಐತಿ. ಅಲ್ಲ, ಈ ಮಗ ಏನು ಸಂಸ್ಕೃತಿ ಕಲ್ಕೊಂಡಾನಂತ ಗೊತ್ತೈತಿಲ್ರಿ ನೋಡ್ರಿ. ತಂದೆ ತಾಯಿ ಇಲ್ಲ ಅಂದ್ರೆ ಏನ್ ಸಂಸ್ ಸಂಸ್ಕೃತಿ ಇಲ್ಲ ಅನ್ನೋದು ಈ ಮಗನ್ ನೋಡಿದ್ರೆ ಗೊತ್ತಾಕತ್ರಿ. ಈ ಮಗಗ ನಾವ್ ಹೆಂಗ್ ಬದುಕ್ಬೇಕು, ನಾವ್ ಹೆಂಗ್ ಸಮಾಜದಾಗ ಇರ್ಬೇಕು ಅನ್ನೋದು ಗೊತ್ತಿಲ್ರಿ. ನಮ್ಮದು ಗೊತ್ತನ್ರಿ, ನಮ್ಮ ಮನ್ಯಾಗ ನಮ್ಮ ತಂದೆ ತಾಯಿ ಬದುಕಿನ ಬುತ್ತಿನ ಕಟ್ಟಿಟ್ಟೋಗ್ಯಾರ ಹೆಂಗ್ ಬದುಕ್ಬೇಕಂತಂದು. ಇಂಥ ಮಕ್ಳು ತಂದೆ ತಾಯಿ ಇಲ್ಲ ಅಂದ್ರೆ ಸಂಸ್ಕೃತಿನ ಕಲಿಯಲ್ರಿ ಇವ್ರು. ಇವ್ರು ಅದಾರಲ್ರಿ ಸೇಮ್ ಟು ಸೇಮ್ ಹಿಂಗ ನೋಡ್ರಿ ತಂದೆ ತಾಯಿ ಇಲ್ಲ ಅಂದ್ರೆ. ಸರಿ ರೀಪ್ಪ, ಇವ ಮತ್ತೆ ವೀರನ್ಗೌಡನ ಮನೆಗೆ ಹೋಗಕ್ಕೆ ಕೇಳಾನ, ಹೋಗ್ಲಿಲ್ಲ ಅಂದ್ರೆ ಮಗ ಮತ್ತೇನ್ರ ಅನ್ಬಾರ್ದು. ನಾ ಏನ್ ಬರ್ಲಾ ರೀ?